ಎಲ್ಲರಿಗೂ ನಮಸ್ಕಾರ. ನಾನು ನಂದಿತಾ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾನು ಆರನೇ ತರಗತಿ ಓದ್ತಾ ಇದ್ದೀನಿ. ನಾನಿವತ್ತೊಂದು ಪರ್ಸ್ ಮಾಡ್ತಾ ಇದ್ದೀನಿ. ಅದರೊಳಗೆ ನಾವು ಎ ಟಿ ಎಮ್ ಕಾರ್ಡ್ ಮತ್ತು ನೋಟುಗಳನ್ನು ಇಟ್ಕೊಳ್ಬೋದು. ಅದಕ್ಕೆ ಪರ್ಸ್ ಮಾಡೋಕ್ಕೆ ಬೇಕಾಗಿರೋ ವಸ್ತುಗಳನ್ನು ನೋಡೋಣ. ಒಂದು ಹಾಳೆ ಮತ್ತು ಸ್ಕೇಲ್, ಕತ್ರಿ, ಕಲರ್ ಪೆನ್ಸ್ಗಳು. ಇದನ್ನು ಈಗ ಹೇಗೆ ಮಾಡೋದನ್ನು ನೋಡೋಣ. ಮೊದಲು ನಾವು ಹೀಗೆ ಮಡ್ಚ್ಕೊಳ್ಬೇಕು. ಹೀಗೆ ಎರಡೂ ಕಡೆ ಮಾಡಬೇಕು. ಇದನ್ನು ಈ ಗೆರೆಗೆ ತಗೊಳ್ಬೇಕು. ಇದನ್ನು ಹೀಗೆ ಮಡಚಬೇಕು. ಈಗ ನಾವು ಇದನ್ನು ಹೀಗೆ ತ್ರಿಭುಜ ಆಗೋ ಥರ ಮಡಚಬೇಕು. ಇಲ್ಲಿ ಗೆರೆ ಐತಲ್ಲ, ಇದ್ರ ಮೇಲೆ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿದ ನಂತರ ಇದು ಈ ಥರ ಆಕೃತಿ ಆಗುತ್ತೆ. ಇದನ್ನು ಈಗ ಹೀಗೆ ಮಡ್ಚ್ಕೊಳ್ಬೇಕು. ಇಲ್ಲಿ ಒನ್ ಸೆಂಟಿಮೀಟ್ರ್ ಆಗುವಷ್ಟು ನಾವು ಹೀಗೆ ಮಡ್ಚ್ಕೊಳ್ಬೇಕು.
ನೋಡಿ, ಹೀಗೆ ಮಡ್ಚಾದ ನಂತರ ಇದನ್ನು ಬಿಡಿಸಿ ಇದನ್ನು ಕೂಡ ಹಾಗೆ ಮಡಚಬೇಕು. ನೋಡಿ, ಹೀಗೆ ಮಡ್ಚಾದ ನಂತರ ನಾವು ಇದನ್ನು ಇದನ್ನು ಹೀಗೆ ಮಡ್ಚ್ಕೊಂಡು ಇದನ್ನು ಹೀಗೆ ಮಡಚಿ ಇದನ್ನು ಕೂಡ ಹೀಗೆ ಮಡಚಬೇಕು. ಹೀಗೆ ಮಡ್ಚಾದ ನಂತರ ಇದನ್ನು ಇಲ್ಲೊಂದು ಹೀಗಿರ್ತದೆಯಲ್ಲ, ಅದ್ರೊಳಗೆ ಹಾಕಬೇಕು. ನೋಡಿ, ಈಗ ಎರಡು ಹೀಗೆ ಎರಡು ಕಡೆ ಮಡಚಬೇಕು. ಇದನ್ನು ಈಗ ಹೀಗೆ ಮಡ್ಚ್ಕೊಂಡು ನೋಡಿ, ನಾನಿಲ್ಲಿ ಹೀಗೆ ಡಿಸೈನ್ ಮಾಡಿದ್ದೀನಿ. ಇಲ್ಲಿ ಇಲ್ಲಿ ಕೂಡ ನೀವು ಡಿಸೈನ್ ಮಾಡ್ಕೋಬೋದು. ಈಗ ನಮ್ಮ ಪರ್ಸು ರೆಡಿ ಆಯಿತು. ನೋಡಿ, ನೋಡಿ ಇಲ್ಲಿ ನಾವು ಎ ಟಿ ಎಮ್ ಕಾರ್ಡನ್ನು ಹಾಕ್ಕೊಳ್ಬೋದು ಮತ್ತು ಇಲ್ಲಿ ನೋಟುಗಳನ್ನು ಹೀಗೆ ಇಟ್ಕೋಬೋದು. ನೋಡಿ, ನಮ್ಮ ಪರ್ಸ್ ರೆಡಿ ಆಯಿತು. ಕಾಗದದಿಂದ ಅಥವಾ ನೈಸರ್ಗಿಕ ನಾರಿನ ಬಟ್ಟೆಯಿಂದ ಮಾಡಿದ ಪರ್ಸನ್ನು ಬಳಸಿ. ಸಂಶ್ಲೇಷಿತ ನಾರಿನ ಬಟ್ಟೆಯಿಂದ ಮಾಡಿದ ಪರ್ಸನ್ನು ಬಳಸಬೇಡಿ, ಪರಿಸರಕ್ಕೆ ಹಾನಿ ಆಗ್ತದೆ. ಅದಕ್ಕಾಗಿ ಈ ಥರ ಈಸಿಯಾಗಿ ಕಾಗದದಿಂದ ಮಾಡಿದ ಪರ್ಸನ್ನು ಬಳಸಿ. ಧನ್ಯವಾದಗಳು.